ಎಲ್ಲರಿಗೂ ನಮಸ್ಕಾರ. ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇಂದು ನಾನು ರತ್ನಾಕರವರ್ಣಿ ಬರೆದಂತಹ Dharmayuddha ಅನ್ನುವಂತಹ ಕಾವ್ಯ ಭಾಗದ ಸಾರಾಂಶ ಮತ್ತು ಪ್ರಶ್ನೋತ್ತರಗಳನ್ನು ಹಾಕ್ತಾ ಇದ್ದೇನೆ ವಿದ್ಯಾರ್ಥಿಗಳೇ. ಮೊದಲಿಗೆ ನೀವು ರತ್ನಾಕರವರ್ಣಿಯ ಪರಿಚಯವನ್ನು ಮಾಡಿಕೊಳ್ಳಿ. ರತ್ನಾಕರವರ್ಣಿ ಸಾಂಗತ್ಯ ಛಂದಸ್ಸಿನಲ್ಲಿ ಕಾವ್ಯಗಳನ್ನು ಬರೆದುದರಿಂದಾಗಿ ಸಾಂಗತ್ಯ ಕವಿ ಅನ್ನುವಂತಹ ಹೆಸರನ್ನು ಕೂಡ ಪಡೆದಿರ್ತಾನೆ. ತುಳುನಾಡಿನ ವೇಣುಪುರ, ವೇಣುಪುರ ಅಂದರೆ ಈಗಿನ ಮೂಡಬಿದ್ರೆ ಈತನ ಜನ್ಮಸ್ಥಳವಾಗಿತ್ತು. ತನ್ನ ಬಗ್ಗೆ ಯಾವುದೇ ವಿಚಾರವನ್ನು ಯಾವುದೇ ಕಾವ್ಯದಲ್ಲಿ ಈತ ಹೇಳಿಕೊಂಡಿಲ್ಲ. ರತ್ನಾಕರ ಅಣ್ಣ, ರತ್ನಾಕರ ಸಿದ್ಧ ಅನ್ನುವಂತಹ ಪರ್ಯಾಯ ನಾಮಗಳಲ್ಲಿಯೂ ಕೂಡ ಸಿದ್ಧ ಪದಕ್ಕೆ ಸೋತೆನಾಗಿ ರತ್ನಾಕರ ಸಿದ್ಧನೆನಲೊಲ್ವೆ ಎಂದು ಹೇಳಿ ರತ್ನಾಕರ ಸಿದ್ಧ ಎನ್ನುವಂತಹ ಹೆಸರು ತನಗೆ ಬಹಳ ಮೆಚ್ಚುಗೆಯಾದುದು ಅನ್ನುವಂಥದ್ದನ್ನು ಸೂಚಿಸ್ತಾನೆ. ಆಮಯ ಜನನ ಮರಣಗಳು ಉಳ್ಳ ತಾಯಿ ತಂದೆಗಳ ಹೆಸರನ್ನು ಹೇಳದೆ ಶ್ರೀಮಂದರ ಸ್ವಾಮಿ ನನ್ನಯ್ಯ ಎಂದು ಹೇಳಿಕೊಂಡಿದ್ದಾನೆ. ತ್ರಿಲೋಕ ಶತಕವನ್ನು ಕ್ರಿಸ್ತಶಕ ಸಾವಿರದ ಐನೂರ ಐವತ್ತ ಏಳರಲ್ಲಿ ರಚಿಸಿದ ಎಂದು ತಿಳಿದಿರುವುದರಿಂದ ಬಹುಶಃ ರತ್ನಾಕರವರ್ಣಿ ಆ ಕಾಲಕ್ಕೆ ಸೇರಿದವನು ಎನ್ನುವಂಥದ್ದನ್ನು ನಾವು ತಿಳ್ಕೊಳ್ಬೋದು. ಚಾರು ಕೀರ್ತ್ಯಾಚಾರ್ಯ ತನ್ನ ದೀಕ್ಷಾಗುರು, ಹಂಸನಾಥ ಮೋಕ್ಷಗುರು ಎಂದು ತನ್ನನ್ನು ಕುರಿತು ಹೇಳಿಕೊಂಡಿದ್ದಾನೆ. ಇನ್ನು ರತ್ನಾಕರವರ್ಣಿ ಭರತೇಶ ವೈಭವ ಎನ್ನುವಂತಹ ಸಾಂಗತ್ಯ ಕಾವ್ಯ, ಅದರ ಜೊತೆಯಲ್ಲೇ ಅಪರಾಜಿತೇಶ್ವರ ಶತಕ, ತ್ರಿಲೋಕ ಶತಕ, ರತ್ನಾಕರಾಧೀಶ್ವರ ಶತಕ ಅನ್ನುವಂಥ ಮೂರು ಶತಕ ಗ್ರಂಥಗಳನ್ನು ರಚಿಸಿದ್ದಾನೆ. ಇನ್ನು ಈ ಧರ್ಮಯುದ್ಧದ ಕುರಿತಾಗಿ ಏನೆಲ್ಲ ಧರ್ಮಯುದ್ಧದಲ್ಲಿ ಇವೆ ಅನ್ನುವಂಥದ್ದನ್ನು ನಾವು ಮುಂದಕ್ಕೆ ನೋಡ್ತಾ ಹೋಗೋಣ ವಿದ್ಯಾರ್ಥಿಗಳೇ. Dharmayuddha ಅನ್ನುವಂತಹ ಈ ಕಾವ್ಯ ಭಾಗವನ್ನು ಭರತೇಶ ವೈಭವ ಅನ್ನುವಂಥ ಒಂದು ಕಾವ್ಯ ಭಾಗದಲ್ಲಿ ಆಯ್ದುಕೊಂಡಿದ್ದಾರೆ. ಪಂಪನಲ್ಲಿ ವೀರರಸ ಪ್ರಧಾನ ಪ್ರಸಂಗವಾದಂತಹ ಇದು ಈ ವಿಷಯ ರತ್ನಾಕರನಲ್ಲಿ ಶಾಂತರಸ ಪ್ರಧಾನವಾಗಿದೆ. ರತ್ನಾಕರವರ್ಣಿ ಜೈನ ಧರ್ಮಕ್ಕೆ ಸೇರಿರುವುದರಿಂದ ಈ ಪಂಪನ ಆದಿಪುರಾಣದಲ್ಲಿ ಭರತ ಮತ್ತು ಬಾಹುಬಲ್ ಬಾಹುಬಲಿಯರ ಮಧ್ಯೆ ಜಲಯುದ್ಧ, ದೃಷ್ಟಿಯುದ್ಧ ಹಾಗೂ ಮಲ್ಲಯುದ್ಧ ಈ ಮೂರು ಯುದ್ಧಗಳೇ ನಡೀತವೆ. ಈ ಮೂರಲ್ಲಿಯೂ ಕೂಡ ಬಾಹುಬಲಿಯೇ ಗೆಲ್ಲುತ್ತಾನೆ. ಆದರೆ ಕೊನೆಗೆ ರಾಜ್ಯ ವ್ಯಾಮೋಹದ ಈ ಒಂದು ಸಣ್ಣತನಕ್ಕೆ ಹೇಸಿ ವೈರಾಗ್ಯಪರನಾಗಿ ಅಣ್ಣನಿಗೆ ರಾಜ್ಯವನ್ನು ಒಪ್ಪಿಸಿ ಜಿನದೀಕ್ಷೆಯನ್ನು ಸ್ವೀಕರಿಸಿ ಆತ ತಪಸ್ಸಿಗೆ ಹೊರಟು ನಿಲ್ಲುವಂಥದ್ದು. ಅಲ್ಲಿ ಬಾಹುಬಲಿಯೇ ಗೊಮಟೇಶ್ವರನಾಗಿ ನಿಂತಿರುವಂಥದ್ದು ನಿಮಗೆಲ್ಲ ಗೊತ್ತಿದೆ. ಆದರೆ ರತ್ನಾಕವರ್ಣ ರತ್ನಾಕರವರ್ಣಿಯಲ್ಲಿ ಈ ಪ್ರಸಂಗ ಜೈನ ಸಂಪ್ರದಾಯಕ್ಕೆ ಅನುಗುಣವಾಗಿ ಪರಿವರ್ತಿತವಾಗಿರುವಂಥದ್ದು. ಇಲ್ಲಿ ಉಭಯ ಮಂತ್ರಿ ಮಿತ್ರರು ಭರತ ಬಾಹುಬಲಿಯರ ಮಧ್ಯೆ ಜಲಯುದ್ಧ, ದೃಷ್ಟಿಯುದ್ಧ ಹಾಗೂ ಮಲ್ಲಯುದ್ಧಗಳ ಧರ್ಮಯುದ್ಧವನ್ನು ನಿಶ್ಚಯಿಸಿದ್ದರೂ ಭರತ ಮಾತ್ರ ಆ ಯುದ್ಧಕ್ಕೆ ಮುಂದಾಗದೆ ತನ್ನ ಮೃದು ಮಾತುಗಳಲ್ಲೇ ಬಾಹುಬಲಿಯ ಮನಸ್ಸಿನ ಪರಿವರ್ತನೆಗೆ ಕಾರಣನಾಗ್ತಾನೆ. ಇದು ಅಹಿಂಸೆಯೇ ಪರಮೋ ಧರ್ಮ ಅನ್ನುವಂಥ ಒಂದು ಜೈನ ಧರ್ಮದ ಪರಿಣಾಮ ಪ್ರಭಾವಗಳ ಫಲ. ಈ ಯುದ್ಧದಂತಹ ಹಿಂಸಾ ಮಾರ್ಗವನ್ನು ಜೈನ ಧರ್ಮ ಒಪ್ಪುವುದಿಲ್ಲ. ಹಾಗಾಗಿಯೇ ಇಲ್ಲಿ ಕವಿ ರತ್ನಾಕರ ವರ್ಣಿಯೂ ಕೂಡ ಭರತನ ಮೃದು ಮಾತುಗಳಲ್ಲಿ ಬಾಹುಬಲಿಯನ್ನು ಸೋಲಿಸುವುದರ ಮೂಲಕ ಜೈನ ಧರ್ಮದಲ್ಲಿ ಇರುವಂತಹ ಅಹಿಂಸಾ ತತ್ವವನ್ನು ಇಲ್ಲಿ ಅಹಿಂಸಾ ತತ್ವವೇ ಮೇಲುಗೈ ಪಡೆಯುವುದನ್ನು ನಾವು ಈ ಕಾವ್ಯ ಭಾಗದಲ್ಲಿ ಕಾಣಬಹುದು. ಮಂತ್ರಿ ಮಿತ್ರರು ನಿಶ್ಚಯಿಸಿದ ಹಾಗೆ ಭರತ ಮತ್ತು ಬಾಹುಬಲಿ ಇವರಿಬ್ಬರೂ ಕೂಡ ಧರ್ಮಯುದ್ಧವನ್ನು ಒಡ್ಡಿ ನಿಲ್ತಾರೆ. ಆದರೆ ಈ ಯುದ್ಧವನ್ನು ಮಾಡಲು ಮನಸ್ಸು ಇಲ್ಲದಂಥ ಭರತ ತನ್ನ ವಿನಯಪೂರ್ವಕವಾದಂಥ ಮೃದು ಮಾತುಗಳಿಂದ ಬಾಹುಬಲಿಯನ್ನು ಪರಿವರ್ತಿಸಲಿಕ್ಕೆ ಮುಂದಾಗ್ತಾನೆ. ಈ ಸಂದರ್ಭದಲ್ಲಿ ಆತ ಬಾಹುಬಲಿಗೆ ಹೇಳುವಂಥ ಒಂದೊಂದು ಮಾತುಗಳು ಕೂಡ ನಮಗೂ ಕೂಡ ನಮ್ಮ ನಡವಳಿಕೆಯಲ್ಲಿ ತರಬಹುದು. ದೈನಂದಿನ ನಡವಳಿಕೆಯಲ್ಲಿ ಕೂಡ ಈ ಮಾತುಗಳನ್ನು ನಾವು ಅಳವಡಿಸಿಕೊಳ್ಬೋದು ಅನ್ನುವ ರೀತಿಯಲ್ಲಿದೆ. ಅವನು ಹೇಳ್ತಾನೆ, ತಮ್ಮ, ನಿನಗೂ ನನಗೂ ಇಂದು ದುರ್ಮನದಿಂದ ಯುದ್ಧವಾಗುವುದಕ್ಕೆ ಯಾವ ಕಾರಣವೂ ಇಲ್ಲ. ರಾಜರಾದವರು ನಿಷ್ಕಾರಣ ಯುದ್ಧ ಮಾಡುವುದು ಒಳಿತಲ್ಲ. ಅಂದರೆ ಯಾವುದೋ ಒಂದು ಕೆಟ್ಟ ಮನಸ್ಸಿನಿಂದಾಗಿ ಏನೋ ಒಂದು ಯುದ್ಧ ನಡೀತಾ ಇದೆ, ಆದರೆ ದೊಡ್ಡ ಯುದ್ಧ ಮಾಡಬೇಕು ಅನ್ನುವಂತಹ ಅನ್ನುವಂಥದ್ದೇನೂ ಇಲ್ಲ. ಯಾಕೆಂದರೆ ಈ ಯುದ್ಧದಿಂದಾಗಿ ಹಲವಾರು ಪರಿಣಾಮಗಳು ಉಂಟಾಗ್ತದೆ, ಸಾವು ನೋವುಗಳು ಉಂಟಾಗ್ತದೆ. ರಾಜರಾದವರು ಸುಮ್ಮನೆ ಸುಮ್ಮನೆ ಯುದ್ಧವನ್ನು ಮಾಡಬಾರ್ದು. ನಿನ್ನ ಸಂಪತ್ತನ್ನು ನಾನೇನೂ ತೆಗೆದುಕೊಂಡಿಲ್ಲ, ನನ್ನ ಸಂಪತ್ತನ್ನು ಕೂಡ ನೀನೇನೂ ತೆಗೆದುಕೊಂಡವನಲ್ಲ. ತಂದೆ ಕೊಟ್ಟ ಹಾಗೆ ಹೇಗೆ ಪಾಲು ಮಾಡಿದರೆ ಹಾಗೆ ಇದ್ದೇವೆ. ತಂದೆ ಇರಿಸಿದಂತೆ ನಾವಿಬ್ಬರೂ ಕೂಡ ರಾಜ ಯುವರಾಜರಾಗಿದ್ದೇವೆ. ಈ ಯುದ್ಧದಲ್ಲಿಯೂ ಕೂಡ ಕೊನೆಗೆ ಗೆಲುವು ನಿನ್ನದೇ, ಸೋಲು ನನಗೆ. ಜಲಯುದ್ಧ ಇರ್ಬೋದು, ದೃಷ್ಟಿಯುದ್ಧ ಇರ್ಬೋದು, ಮಲ್ಲ ಯುದ್ಧಗಳಲ್ಲಿ ನೀನು ನನ್ನನ್ನು ಗೆಲ್ಲಬಲ್ಲೆ. ಅಪ್ಪಯ್ಯ ಮೊದಲೇ ನಿನಗೆ ಒಂದು ಭುಜಬಲಿ ಅನ್ನುವಂಥ ಹೆಸರನ್ನು ಕೊಟ್ಟಿದ್ದಾರೆ. ಆ ಹೆಸರು ಕೂಡ ಹುಸಿ ಆಗಬಾರ್ದು. ಭುಜಬಲದಲ್ಲಿ ನೀನು ನನ್ನನ್ನು ಎತ್ತದೇ ಬಿಡಲಾರೆ.
ಅನ್ನುವಂತಹ ಮಾತುಗಳನ್ನು ಇವನು ಹೇಳ್ತಾ ಹೋಗ್ತಾನೆ. ಅದರ ಜೊತೆಯಲ್ಲೇ ನೀನು ಯೋಚನೆ ಮಾಡಿರಬಹುದು, ಅಣ್ಣನಿಗೆ ಭೀತಿ ಉಂಟಾಗಿದೆ, ಹಾಗಾಗಿ ಸವಿಮಾತಿನಲ್ಲಿ ತೊಡಗಿದ್ದಾನೆ ಅಂತ. ಆದರೆ ಕೇಳು, ನನಗೂ ಯುದ್ಧ ಗೊತ್ತಿದೆ, ಕದನ ಮಾಡ್ತೇನೆ. ಆದರೆ ಮೊದಲು ನಾನು ಪಾಪವನ್ನು ಕಳೆದುಕೊಳ್ಳುತ್ತೇನೆ. ಯಾಕಂದರೆ ಯುದ್ಧವನ್ನು ಮಾಡಿದಂತಹ ಪಾಪ ಕೊನೆಯವರೆಗೂ ಉಳಿಯುತ್ತದೆ. ಕೇಳಣ್ಣ, ನಾನು ನೀನು ಇಬ್ಬರೂ ನಾಟಕವಾಡುವ ನಟರು, ನಮ್ಮ ಸೈನಿಕರು ನೋಟಕರು. ನಾವು ನಾಡುವ ಮಾಡುವಂತಹ ಈ ನಾಟಕವನ್ನು ಅವರು ನೋಡ್ತಾರೆ, ಆ ಸೈನಿಕರು ನೋಡ್ತಾರೆ. ನೀನು ನೆನೆದ ಯುದ್ಧ, ಆ ಯುದ್ಧ ನಾಟಕ ದುರ್ಧರವಾಗಿದೆ. ಅದಕ್ಕೇನು ನೀನು ಯುದ್ಧಕ್ಕೆ ಬಂದೆಯಲ್ಲವೇ? ಕದನದಲ್ಲಿ ಕೊನೆಗೆ ಗೆಲುವು ನಿನ್ನದೇ. ದಾಯಾದಿಗಳ ಹಾಗೆ ಹೋರಾಡುವುದು ಏಕೆ? ಗೆಲುವು ನಿನ್ನದೇ, ಸೋಲು ನನ್ನದು. ಯೋಚಿಸಿ ನೋಡು ಅಂತ ಭರತ ಹೇಳ್ತಾನೆ. ಯಾಕಂದರೆ ನಾವು ಶತ್ರುಗಳ ಹಾಗೆ ಯುದ್ಧ ಮಾಡಿ ಕಾದಾಡೋದು ಬೇಡ. ನೀನು ಎಂದಿಗೂ ಕೂಡ ಯುದ್ಧವನ್ನು ಗೆಲ್ಲುವವನೇ ನೀನು. ಮೊದಲೇ ಗೊತ್ತಿದೆ ನಿನಗೆ ಯುದ್ಧದಲ್ಲಿ ಗೆಲುವು, ಸೋಲು ನನ್ನದಾಗಿದೆ. ಗೆಲುವು ಎಂಬುದೇನು ಉಪಚಾರವಲ್ಲಣ್ಣ, ನಿನ್ನ ಸಾಮರ್ಥ್ಯವನ್ನು ಬಲ್ಲೆ, ಸತ್ಯವದು. ಬಲವೆಲ್ಲ ನಿನ್ನದೇ ಎಂದು ಎಲ್ಲರೂ ಕೇಳುವಂತೆ ಹೇಳುತ್ತೇನೆ. ಯಾಕಂದರೆ ನೀನು ಯುದ್ಧವನ್ನು ಗೆಲ್ಲತಕ್ಕವನು, ನೀನು ನಿನ್ನ ಬಾಹುಬಲ ಇದೆ ನಿನಗೆ. ನಾನು ಬೇಕಾದರೆ ಎಲ್ಲರ ಹತ್ತಿರವೂ ಹೇಳುತ್ತೇನೆ ನೀನೇ ಯುದ್ಧದಲ್ಲಿ ಜಯಿಸಿದೆ ಎಂದು. ಬಲವೆಲ್ಲ ನಿನ್ನದೇ ಅಂತ ಬೇಕಾದರೆ ನನ್ನ ಯುದ್ಧ ನನ್ನ ಸೈನಿಕರ ಎದುರಿಗೆ ಎಲ್ಲರಿಗೂ ಕೇಳುವ ಹಾಗೆ ಹೇಳುತ್ತೇನೆ. ದೃಷ್ಟಿ ವಿಜಯ ಅಂತ ಹೇಳ್ತೇವೆ, ಅದು ಪಂಚವಿಂಶತಿ. ಪಂಚವಿಂಶತಿ ಅಂದರೆ ಇಪ್ಪತ್ತೈದು. ಪಂಚವಿಂಶತಿ ಶಾಪದ ಸಾರಿ ಚಾಪದ ಉದ್ದಕ್ಕಿಂತಲೂ ಹೆಚ್ಚು. ಚಾಪ ಅಂದರೆ ಬಾಣ, ಆ ಬಾಣಕ್ಕಿಂತಲೂ ಹೆಚ್ಚು, ಅಷ್ಟು ಉದ್ದವಾಗಿದೆ, ಅದಕ್ಕಿಂತಲೂ ಹೆಚ್ಚಾಗಿದೆ. ನೀನು ನನ್ನನ್ನು ದೃಷ್ಟಿಯುದ್ಧದಲ್ಲಿ ದೃಷ್ಟಿಸಬಹುದು. ನಾನು ನಿನ್ನನ್ನು ದೃಷ್ಟಿಸುವಾಗ ನನ್ನ ದೃಷ್ಟಿ ನೊಂದು ರೆಪ್ಪೆ ಬಡಿಯಬಹುದು. ಅಂದರೆ ನಿನ್ನಲ್ಲಿ ಅಷ್ಟು ತೀಕ್ಷ್ಣವಾದಂತಹ ಆ ಒಂದು ದೃಷ್ಟಿ ಇದೆ, ಹಾಗಾಗಿ ನೀನು ದೃಷ್ಟಿಯುದ್ಧದಲ್ಲಿ ನೀನೇ ಜಯಿಸುತ್ತಿ. ಇನ್ನು ಜಲಯುದ್ಧದಲ್ಲಿ ನಾನು ಚೆಲ್ಲಿದ ನೀರು ನಿನ್ನ ಎದೆಯ ಮುಟ್ಟಿ ಇಳಿಯಲೂಬಹುದು. ನೀನು ನನ್ನನ್ನು ಮುಳುಗಿಸಿಯೇ ಬಿಡಬಹುದು. ನಾನು ಆಗ ಚಳಿಯಿಂದ ಮುಖ ತಿರುಗಿಸಬಹುದು. ಇನ್ನು ಮಲ್ಲಯುದ್ಧ, ದೃಷ್ಟಿಯುದ್ಧ, ಮಲ್ಲಯುದ್ಧ, ಇನ್ನು ಜಲಯುದ್ಧ, ಈಗ ಉಳಿದದ್ದು ಜ ಮಲ್ಲಯುದ್ಧ. ಮಲ್ಲಯುದ್ಧವು ಅಪ್ಪಯ್ಯನೇ ನಿನಗೆ ನೀನು ಭುಜಬಲಿ ಎಂದು ಹೆಸರಿಟ್ಟಿದ್ದಾರೆ. ಹಾಗಾಗಿ ಅಪ್ಪನ ಮಾತು ಸುಳ್ಳಾಗದು ಎಂದು ನನಗೆ ಗೊತ್ತಿದೆ. ಭುಜಬಲದಲ್ಲಿ ನೀನು ನನ್ನನ್ನು ಎತ್ತಿ ಬಿಡಬಹುದು.
ಕೇಳಣ್ಣ, ಚಕ್ರವನ್ನು ನಾನು ಬಯಸಲಿಲ್ಲ. ಅದು ತಾನಾಗಿಯೇ ಶಸ್ತ್ರಾಲಯದಲ್ಲಿ ಹುಟ್ಟಿ ನನ್ನನ್ನು ಎಬ್ಬಿಸಿ ನಿಮ್ಮೆಲ್ಲರ ಕಣ್ಣಿಗೆ ನೋವಾಗುವಂತೆ ನಾಡನ್ನು ಸ್ತುತಿಸಿತು. ವಿರಸವನ್ನು ಬಿಡು ಬಿಡು ಎಂದು ಭರತ ಚಕ್ರಿ ನುಡಿದ. ಆಗ ಬಾಹುಬಲಿ ವಿಧೇಯನಾಗಿ ತಲೆ ತಗ್ಗಿಸಿ ನೊಂದ ಮುಖದಲ್ಲಿದ್ದ. ಆಗ ಭರತ ತನ್ನ ಚಕ್ರರತ್ನವನ್ನು ಕರೆದು ಹೀಗೆ ಹೇಳುತ್ತಾನೆ, ಹೋಗು ಚಕ್ರವೇ, ಬಾಹುಬಲಿಯ ಸೇವೆಯನ್ನು ಮಾಡು. ಆದರೆ ಚಕ್ರರತ್ನ ಹೋಗುವುದಿಲ್ಲ ಭರತ, ಯಾಕಂದರೆ ಭರತನ ಶಸ್ತ್ರಾಗಾರದಲ್ಲಿ ಹುಟ್ಟಿದಂತಹ ಆ ಚಕ್ರ ಭರತ ಆಜ್ಞೆ ಕೊಟ್ಟಾಗ ಅದು ಹೋಗುವುದಿಲ್ಲ. ಇವನು ಹೇಳ್ತಾನೆ, ಹೋಗು ಚಕ್ರವೇ, ಬಾಹುಬಲಿಯ ಸೇವೆಯನ್ನು ಮಾಡು ಅಂತ. ಆಗ ಚಕ್ರರತ್ನ ಹೋಗದೆ ಆ ಭರ್ ಈ ಭರತನಿಗೆ ಪುಣ್ಯ ಉಂಟು, ಆದರೆ ಬಾಹುಬಲಿಗೆ ಚಕ್ರದ ಸೇವೆ ಪಡೆಯುವ ಪುಣ್ಯವಿಲ್ಲ ಎಂದು ಮತ್ತೆ ಆ ಚಕ್ರ ಭರತನ ಮುಂದೆ ಬಂದು ನಿಲ್ಲುತ್ತದೆ. ಭರತ ಈ ಮಾತುಗಳನ್ನು ಕೇಳುತ್ತಿದ್ದಂತೆಯೇ ಗರುಡ ಮಂತ್ರಕ್ಕೆ ವಿಷ ಇಳಿಯುವಂತೆ ಬಾಹುಬಲಿಯನ್ನು ಆವರಿಸಿದ್ದಂತಹ ಕೋಪ ಜರಿ ಜರಿದು ಇಳಿಯುತ್ತದೆ. ಹೃದಯ ತಂಪಾಗುತ್ತದೆ. ಕೊನೆಯ ಯುದ್ಧದಲ್ಲೂ ಕೊನೆಯ ಯುದ್ಧವಾದಂತಹ ಮಲ್ಲ ಯುದ್ಧದಲ್ಲಿಯೂ ಕೂಡ ಇವರ ಉತ್ಸಾಹ ನಿಲ್ಲದಿದೆ ಎಂದು ಭರತ ಬಾಹುಬಲಿಯರು ಇಬ್ಬರು ಇಬ್ಬರನ್ನು ಈ ಮಂತ್ರಿ ಮಿತ್ರರೆಲ್ಲ ಎಡೆಬಿಡದೆ ನೋಡ್ತಾ ಇದ್ರು. ಕೊನೆಗೆ ಮಾತಿನಲ್ಲಿ ಭರತ ಚಕ್ರಿ ಗೆದ್ದುದನ್ನು ಕಂಡು ಅವರು ಹೊಗಳುತ್ತಾರೆ. ಭರತ ಚಕ್ರಿ ನುಡಿಯುವ ಗಾಂಭೀರ್ಯಕ್ಕೆ, ಬೋಧಿಸುವ ಬೋಧೆಗೆ, ತಮ್ಮನೆಂಬ ಒಡಕು ಹುಟ್ಟಿಸದ ಪ್ರೀತಿಗೆ, ತೊಡರದ ಮಾತಿಲ್ಲದೆ ಗೆದ್ದ ಚಾತುರ್ಯಕ್ಕೆ ಭರತ ಮತ್ತು ಬಾಹುಬಲಿಯರ ಎರಡೂ ಸೈನ್ಯಗಳು ಕೂಡ ಮೆಚ್ಚಿ ಇವರಿಬ್ಬರನ್ನೂ ಕೂಡ ಕೀರ್ತಿಸುತ್ತದೆ, ಅಂದರೆ ಹಾಡಿ ಹೊಗಳುತ್ತದೆ. ನಾನು ಪಾಪಿ, ಅಣ್ಣನಿಗೆ ಎದಿರಾಗಿ ಕುಲಕ್ಕೆ ಲೋಕಾಪವಾದವನ್ನು ತಂದೆ. ಅಯ್ಯೋ, ಕೋಪ ಗರ್ವಗಳು ಯಾರನ್ನೂ ಕೆಡಿಸಲಾರವು ಎಂದು ಬಾಹುಬಲಿ ತನ್ನಲ್ಲೇ ಮರುಗುತ್ತಾನೆ. ನಾನು ಪಾಪಿಯಾದವನು, ಅಣ್ಣನಿಗೆ ಎದುರು ನಿಂತು ಯುದ್ಧಕ್ಕೆ ಸನ್ನಾಹ ನಡೆಸಿದೆ. ಅಯ್ಯೋ, ಅಣ್ಣ ಈ ರೀತಿ ನನ್ನನ್ನು ಹೇಳಿ ಆ ಚಕ್ರವನ್ನು ಕೂಡ ಕಳಿಸಿದೆನಲ್ಲ ಅಂತ ಬಾಹುಬಲಿ ತನ್ನೊಳಗೆಯೇ ದುಃಖಿಸುತ್ತಾನೆ. ಲೋಕದ ಮುಂದೆ ಅಣ್ಣ ಸೋಲನ್ನು ಒಪ್ಪಿಕೊಂಡ. ಚಕ್ರರತ್ನದಿಂದ ನೂಕು ತಾಕಾಯಿತು. ನನಗಿದು ತೂಕವೇ ಅಲ್ಲ, ಲಘುತನ. ನನಗಿದು ಶ್ರೇಷ್ಠವಾದುದಲ್ಲ, ಇದು ನನ್ನ ಸಣ್ಣತನ ಅನ್ವಂತ ಎಂದು ಬಾಹುಬಲಿ ತನ್ನ ನಿರಾಕರಣೆಯನ್ನು ಮಾಡಿಕೊಳ್ಳುತ್ತಾನೆ. ಅಂದರೆ ಅವನು ಯುದ್ಧವನ್ನು ಮಾಡುವುದಿಲ್ಲ, ಯುದ್ಧದ ನಿರಾಕರಣೆಯನ್ನು ಅವನು ಮಾಡ್ತಾ ಹೋಗ್ತಾನೆ.
ಅಂದರೆ ಇಲ್ಲಿ ಭರತನ ಶಸ್ತ್ರಾಗಾರದಲ್ಲಿ ಆ ಚಕ್ರರತ್ನ ಹುಟ್ಟು ಹುಟ್ಟುತ್ತದೆ. ಅದರ ಪರಿಣಾಮ ಎನ್ನುವಂತೆ ಬಾ ಭರತ ಬಾಹುಬಲಿಯರ ಮಧ್ಯೆ ಆ ಯುದ್ಧ ಅನಿವಾರ್ಯವಾಗ್ತದೆ. ಈ ಮಹಾಪರಾಕ್ರಮಿಗಳು ಸೈನ್ಯ ಯುದ್ಧಕ್ಕೆ ನಿಂತರೆ ಸೈನಿಕರು ವ್ಯರ್ಥವಾಗಿ ಸಾವನ್ನಪ್ಪುತ್ತಾರೆ ಅಂತ ತಿಳ್ಕೊಂಡು ಉಭಯ ಮಂತ್ರಿ ಮಿತ್ರರು, ಅಂದರೆ ಎರಡೂ ಕಡೆಯ ಮಂತ್ರಿ ಮಿತ್ರರನ್ನು ಸೇರಿಸಿಕೊಂಡು ಅವರಿಬ್ ಅವರೆಲ್ಲರೂ ಕೂಡ ಈ ಭರತ ಮತ್ತು ಬಾಹುಬಲಿಯರ ನಡುವೆ ಧರ್ಮಯುದ್ಧವನ್ನು ನಿಶ್ಚಯಿಸುವಂಥದ್ದು. ಸಹೋದರರು ಇಬ್ಬರೂ ಕೂಡ ಯುದ್ಧ ಭೂಮಿಯಲ್ಲಿ ನಿಲ್ತಾರೆ. ಆದರೆ ಹಿಂಸಾಭರಿತವಾದಂತಹ ಯುದ್ಧವನ್ನು ತಮ್ಮನೊಂದಿಗೆ ಎಸಗಲು ಒಪ್ಪದೇ ಇದ್ದಂಥ ಭರತ ತನ್ನ ಮೃದು ಮಧುರವಾದಂತಹ ಮಾತುಗಳಿಂದ ತಮ್ಮನ ಮನಸ್ಸನ್ನು ಪರಿವರ್ತಿಸಲು ಮುಂದಾಗ್ತಾನೆ. ಅಂದರೆ ಇಲ್ಲಿ ಇಬ್ಬರೂ ಕೂಡ ಎದುರ ಎದುರು ನಿಲ್ತಾರೆ. ಆದರೆ ಇಲ್ಲಿ ಅಣ್ಣ ಯಾವ ರೀತಿ ಮಧುರವಾಗಿ ಮಾತನಾಡ್ತಾನೋ, ತನ್ನನ್ನು ಸೋಲಿಸದೇ ಇರುವಂಥ ಅಣ್ಣನ ತ್ಯಾಗ ಚಾತುರ್ಯಕ್ಕೆ, ಅಹಿಂಸಾಪರ ಗುಣಕ್ಕೆ ಬಾಹುಬಲಿ ಮಾರು ಹೋಗಿ ತಲೆ ತಗ್ಗಿಸ್ತಾನೆ. ತಾನು ಕೇವಲ ಕ್ಷಣಿಕ ರಾಜ್ಯ ಸುಖಕ್ಕೆ ಅಣ್ಣನ ಎದುರು ಯುದ್ಧ ಭೂಮಿಯಲ್ಲಿ ಒಡ್ಡಿ ನಿಂತದ್ದು ತನಗೆ ಶೋಭೆ ತರುವಂಥ ಸಂಗತಿಯಲ್ಲ. ಕುಲಕ್ಕೆ ಲೋಕಾಪವಾದವನ್ನು ತಂದುಕೊಡುವಂಥ ಸಣ್ಣತನ ಅನ್ನುವಂಥ ಒಂದು ಅರಿವು ಆತನಿಗೆ, ಬಾಹುಬಲಿಗೆ ಉಂಟಾಗ್ತದೆ. ಇದರಿಂದ ಆತ ಬಹುವಾಗಿ ನೊಂದುಕೊಂಡು ಪಶ್ಚಾತ್ತಾಪಕ್ಕೆ ಈಡಾಗುವಂಥದ್ದು. ಈ ಕಾವ್ಯ ಭಾಗದ ಮುಖ್ಯವಾದಂಥ ಉದ್ದೇಶವೇ ಇದು, ಅಹಿಂಸೆಯನ್ನು ಸಾರುವಂಥದ್ದು. ಮಾತುಗಳಿಂದ ಪರಿವರ್ತನೆ, ಮೃದು ಮಧುರ ಮಾತುಗಳಿಂದ ಬಾಹುಬಲಿಯ ಮನಸ್ಸನ್ನು ಪರಿವರ್ತಿಸುವಂಥದ್ದು. ಹಾಗೆ ಅಣ್ಣ ತಮ್ಮಂದಿರ ನಡುವೆ ದುರ್ಮನದ ದಾಯಾದಿ ಯುದ್ಧ ಬೇಡ ಅಂತ, ಯುದ್ಧ ಜಯವೇ ಮುಖ್ಯ ಅಂತ ಯುದ್ಧ ಬುದ್ಧಿಯನ್ನು ಬಿಟ್ಟು ತನ್ನ ರಾಜ್ಯ ಪದವಿಯನ್ನು ಒಪ್ಪಿಕೊಳ್ಬೇಕು ಅಂತ ಭರತ ಇಲ್ಲಿ ಬಾಹುಬಲಿಗೆ ಹೇಳುವಂಥದ್ದು. ಆತನ ಹಿರಿಯ ಗುಣವನ್ನು, ಸಹನಾ ಗುಣವನ್ನು, ಕ್ಷಮಾ ಗುಣವನ್ನು, ಹಾಗೆ ಸಹೋದರ ಪ್ರೀತಿಯನ್ನು ನಾವು ಈ ಒಂದು ಕಾವ್ಯ ಭಾಗದಲ್ಲಿ ಕಾಣ್ತೇವೆ ವಿದ್ಯಾರ್ಥಿಗಳೇ. ಇದಕ್ಕೆ ಸಂಬಂಧಿಸಿದ ಹಾಗೆ ಹತ್ತು ಅಂಕದ ಪ್ರಶ್ನೆಗಳಿವೆ. ಆ ಪ್ರಶ್ನೆಗಳನ್ನು ನೋಡಿಕೊಳ್ಳಿ. ಭರತ ಮತ್ತು ಬಾಹುಬಲಿಯರ ನಡುವಿನ ಧರ್ಮಯುದ್ಧವು ಅಹಿಂಸಾ ತತ್ವವನ್ನು ಸಾರುವ ಬಗೆಯನ್ನು ವಿವರಿಸಿರಿ. ಅಥವಾ ಭರತನು ಬಾಹುಬಲಿಯನ್ನು ಅಹಿಂಸೆಯಿಂದಲೇ ಗೆದ್ದ ಬಗೆಯನ್ನು ಕಾವ್ಯ ಭಾಗದ ಹಿನ್ನೆಲೆಯಲ್ಲಿ ನಿರೂಪಿಸಿರಿ. ಅಥವಾ ಭರತ ಬಾಹುಬಲಿಯರ ಸೇವಕರ ನಡುವಿನ ಸಂಭಾಷಣೆಯ ಸ್ವಾರಸ್ಯವನ್ನು ವಿವರಿಸಿರಿ ಅನ್ನುವಂಥದ್ದು. ಇಲ್ಲಿ ಯಾವುದೇ ಪ್ರಶ್ನೆ ಬಂದರೂ ಕೂಡ ಹಿಂದೆ ಹೇಳಿರುವಂಥ ಸಾರಾಂಶ ಇದೆ ನೋಡಿ, ಆ ಸಾರಾಂಶವನ್ನೇ ಕೇಳಿಸಿಕೊಳ್ಳಿ ವಿದ್ಯಾರ್ಥಿಗಳೇ. ಅಷ್ಟನ್ನೇ ಬರೆದ್ರೆ ಸಾಕು, ನಿಮಗೆ ಖಂಡಿತವಾಗಿಯೂ ಕೂಡ ಅಂಕ ಗಳಿಸಿಯೇ ಗಳಿಸ್ತೀರಿ. ಇನ್ನು ನಾವು ಒಂದು ಅಂಕದ ಪ್ರಶ್ನೆಗಳು ಯಾವುದೆಲ್ಲ ಬರ್ತವೆ ಅನ್ನುವಂಥದ್ದು ನೋಡ್ತಾ ಹೋಗೋಣ. ಪ್ರಸ್ತುತ ಈ ಕಾವ್ಯ ಭಾಗದ ಕರ್ತೃ ಯಾರು? Dharmayuddha ಕಾವ್ಯ ಭಾಗದ ಕರ್ತೃ ಯಾರು? ಉತ್ತರ ರತ್ನಾಕರವರ್ಣಿ. ಎರಡನೇ ಪದ್ಯ ಎರಡನೇ ಸಾರಿ ಎರಡನೇ ಪ್ರಶ್ನೆ, Dharmayuddha ಕಾವ್ಯ ಯಾವ ಕಾವ್ಯದ ಕಾವ್ಯಭಾಗ? ಉತ್ತರ ಭರತೇಶ ವೈಭವ ಕಾವ್ಯದ ಕಾವ್ಯಭಾಗ. ಪ್ರಸ್ತುತ ಈ ಕಾವ್ಯಭಾಗದ ತಿರುಳು ಏನು? ಉತ್ತರ ಭರತನು ಯುದ್ಧಕ್ಕೆ ಮನಸ್ಸು ಮಾಡದೆ ತನ್ನ ಮೃದು ಮಧುರ ಮಾತುಗಳಿಂದ ಬಾಹುಬಲಿಯನ್ನು ಪರಿವರ್ತಿಸಿದ್ದೇ ಪ್ರಸ್ತುತ ಕಾವ್ಯಭಾಗದ ತಿರುಳು. ನಾಲ್ಕನೇ ಪ್ರಶ್ನೆ, ಅಪ್ಪಯ್ಯ ಎಂದರೆ ಯಾರು? ಉತ್ತರ ಪುರುದೇವ, ಅಂದರೆ ಭರತ ಬಾಹುಬಲಿಯರ ತಂದೆ. ಆದಿನಾಥ ಅಂದರೂ ಕೂಡ ಅವನನ್ನೇ ಕರೀತಾರೆ, ಪುರುದೇವ ಅಂತಲೂ ಹೇಳ್ತಾರೆ. ಐದನೇ ಪ್ರಶ್ನೆ, ಕವಿ ಬಾಹುಬಲಿಯನ್ನು ಏನೆಂದು ಸಂಬೋಧಿಸಿದ್ದಾನೆ? ಉತ್ತರ ಮದನ, ನೆನೆವಿಲ್ಲ, ಕರುವುವಿಲ್ಲ, ಮನಸಿಜ. ಆರನೇ ಪ್ರಶ್ನೆ, ಉಭಯ ಮಂತ್ರಿ ಮಿತ್ರರು ನಿಶ್ಚಯಿಸಿದ್ದ ಧರ್ಮಯುದ್ಧದ ಸ್ವರೂಪವೇನು? ಉತ್ತರ ಜಲಯುದ್ಧ, ದೃಷ್ಟಿಯುದ್ಧ ಹಾಗೂ ಮಲ್ಲಯುದ್ಧಗಳಿಂದ ಕೂಡಿದುದೇ ಉಭಯ ಮಂತ್ರಿ ಮಿತ್ರರು ನಿಶ್ಚಯಿಸಿದ ಧರ್ಮಯುದ್ಧದ ಸ್ವರೂಪ. ಏಳನೇ ಪ್ರಶ್ನೆ, ಭರತನಿಗೆ ಯಾವುದು ಮನಸ್ಸಿರಲಿಲ್ಲ? ಉತ್ತರ ಭರತನಿಗೆ ಬಾಹುಬಲಿಯೊಂದಿಗೆ Dharmayuddha ಮಾಡುವುದು ಮನಸ್ಸಿರಲಿಲ್ಲ. ಎಂಟನೇ ಪ್ರಶ್ನೆ, ಭರತನಿಗೆ ಯಾವುದರಲ್ಲಿ ಮನಸ್ಸಿತ್ತು? ಉತ್ತರ ಭರತನಿಗೆ ತನ್ನ ಮೃದು ಮಧುರ ಮಾತುಗಳಿಂದ ಬಾಹುಬಲಿಯ ಮನಸ್ಸನ್ನು ಪರಿವರ್ತಿಸುವ ಮನಸ್ಸಿತ್ತು. ಒಂಬತ್ತನೇ ಪ್ರಶ್ನೆ, ಬಾಹುಬಲಿಯ ಪಶ್ಚಾತ್ತಾಪಕ್ಕೆ ಕಾರಣವೇನು? ಉತ್ತರ ಭರತನ ಮೃದು ಮಧುರ ಮಾತು, ತ್ಯಾಗ ಇತ್ಯಾದಿ ಬಾಹುಬಲಿಯ ಪಶ್ಚಾತ್ತಾಪಕ್ಕೆ ಕಾರಣ. ಹತ್ತನೇ ಪ್ರಶ್ನೆ, ಚಕ್ರರತ್ನದಿಂದ ನೂಕು ತಾಕಾಯಿತೆಂದು ಆತ್ಮನಿರಾಕರಣೆ ಮಾಡಿಕೊಂಡವರು ಯಾರು? ಉತ್ತರ ಬಾಹುಬಲಿ. ಸರಿ ವಿದ್ಯಾರ್ಥಿಗಳೇ, Dharmayuddha ಅನ್ನುವಂತಹ ರತ್ನಾಕರವರ್ಣಿ ಬರೆದಿರುವಂತಹ Dharmayuddha ಈ ಕಾವ್ಯ ಭಾಗದ ಸರಳ ಅನುವಾದ ಅಥವಾ ಸಾರಾಂಶ ಮತ್ತು ಪ್ರಶ್ನೆಗಳನ್ನು ಹೇಳಿದ್ದೇನೆ ವಿದ್ಯಾರ್ಥಿಗಳೇ. ನೀವು ನನ್ನ ಚಾನೆಲ್ಗೆ ಹೊಸಬರಾಗಿದ್ದಲ್ಲಿ ಮೊದಲು ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯದಿರಿ. ಹಾಗೆ ನಿಮ್ಮ ಒಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ, ನಿಮ್ಮ ಫ್ರೆಂಡ್ಸಿಗೂ ಕೂಡ ಶೇರ್ ಮಾಡಿ. ಮುಂದೆ ಹೊಸ ಪಾಠದೊಂದಿಗೆ ಮತ್ತೆ ಬರುತ್ತೇನೆ. ಅಲ್ಲಿಯವರೆಗೆ ನಮಸ್ಕಾರ.